ಕನ್ನಡಿಗರ number 1 choice Kannada matrimony.
ಹಾಂ, ಹೇಳಿ ಸರ್.
ನನ್ನ ಹೆಸರು ಯೇಸು ಅಂತ, ಇಲ್ಲಿದೆ ನಿವಾಸಿ. ಇದು ಬಸವನಹಳ್ಳಿ ಗ್ರಾಮ ಅಂತ ಒಂದು ಕಾಲೋನಿ, ಪರಿಶಿಷ್ಟ ಪಂಗಡದ ಕಾಲೋನಿ. ಇಲ್ಲಿ ಬೆಳಗ್ಗೆ ಜಾವ ನಾನು ಮನೇಲಿ ಕೂತಿದ್ದೆ. ಕೂತಾಗ ತೀರ್ಥ ಅಂತ ಹುಡುಗ ಬಂದ್ಬಿಟ್ಟು ನಾನು ಕಾಫಿ ಕುಡಿತಾ ಇದ್ದೆ. ಬಂದು ನನ್ನ ಹೆಂಡ್ತಿ ಹಿಂಗೆ ಮುರಳಿ ಅಂತ ಒಂದು ಮುದುಕನ ಜೊತೆ ಬೆಳಗಿನ ಜಾವ, ಬೆಳಗಿಂದ ಸಾಯಂಕಾಲ ಗಂಟ ಮಲಗಿದ್ದ ಅಂತ ಹೇಳಿಬಿಟ್ಟು ಅವನು ಹೇಳ್ದ ನನ್ನ ಜೊತೆ. ನಾನು ಹೇಳಿದೆ, ಮಲಗಿದ್ದು ನೋಡಿಲ್ವಲ್ಲ ನೀನು ಅಂತ. ಇಲ್ಲ, ನನ್ನ ಮಕ್ಕಳು ಹೇಳಿದ್ದಾರೆ, ಅಜ್ಜ ಬಂದು ಮಲಗಿದ್ದಾರೆ, ನಮ್ಮನ್ನೆಲ್ಲ ಅವರ 3 ಜನ ಮಕ್ಕಳನ್ನ ಹೊರಗಡೆ ಕಳಿಸಿ ಅವರು ಬಾಗ್ಲಾಕೊಂಡಿದ್ದಾರೆ ಅಂತ ನನ್ನ ಜೊತೆ ಹೇಳಿದ್ರು. ಅದಕ್ಕೆ ನಾನು ಕೇಳಿದೆ, ನೀನು ಮಕ್ಕಳ ಮಾತಿಗೆಲ್ಲ ಯಾಕೆ ಹೊಡೆದೆ ಅಂತ ಕೇಳಿದೆ. ಇಲ್ಲ ಅಣ್ಣ, ಅವಳಿಗೆ ಸಿಕ್ಕಾಪಟ್ಟೆ ಹೊಡೆದಿದ್ದೀನಿ, ಅವಳು ಕೈನೂ ಮುರಿದಾಕಿದ್ದೀನಿ, ಕಾಲು ಮುರಿದಾಕಿದ್ದೀನಿ, ಅಜ್ಜನಿಗೂ ಹೊಡೆದಿದ್ದೀನಿ ಅಂತ. ಆಗ ನಾನು ಪುನಃ ಕೇಳಿದೆ, ಅಜ್ಜನಿಗೆ ಹೊಡೆದಿದ್ದೀಯಾ, ಹೊಡೆದಿದ್ದೀಯ ಯಾಕೆ ಅಂತ ಕೇಳಿದೆ. ಹಿಂಗೆಲ್ಲ ಮಲಗಿದ್ದಾರ, ಅದಕ್ಕೆ ಹಾಗೆ ನಾನು ಸಿಟ್ಟು ಬಂದು ಹೊಡೆದಿದ್ದೀನಿ, ಆಮೇಲೆ ಜೀವ ಉಂಟಾ ಅಜ್ಜ ಅಂತ.
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number 1 choice Kannada matrimony.
ಹೊಡೆದಿದ್ದೀನಿ, ಜೀವ ಉಂಟು, ಸತ್ತಿಲ್ಲ ಅಂತ ಹೇಳ್ದೆ ಬಂದು. ಆಮೇಲೆ ನನಗೆ ನೋಡಿದೆ, ಅವನ ನೋಡಿದೆ, ತೀರ್ಥನ ನೋಡಿದೆ. ನೋಡೋತ್ತಿಗೆ ಅವನು ಮೈಯೆಲ್ಲ ವೈಬ್ರೇಷನ್ ಸ್ಟಾರ್ಟ್ ಆಗಿತ್ತು, ಅಳ್ತಾ ಇದ್ದ. ಆಮೇಲೆ ನಾನು ಹೇಳಿದೆ, ಆಯಿತು ನೋಡೋಣ ಒಂದು 10 ಗಂಟೆಗೆ ಅಂತ ಹೇಳಿದೆ. ಅಷ್ಟೊತ್ತಿಗೆ ನಿನ್ನ ಹೆಂಡ್ತಿನೂ ನನ್ನ ಹೆಂಡ್ತಿನ ಕರ್ಕೋಬೇಕು ಹಾಸ್ಪಿಟ್ಲಿಗೆ, ಅವಳು ಕೈ ಮುರಿದಾಕಿದ್ದೀನಿ, ಕಾಲು ಮುರಿದಾಕಿದ್ದೀನಿ ಅಂತ ಹೇಳ್ದೆ. ಅಷ್ಟೊತ್ತಿಗೆ ನಾನು ಹೇಳಿದೆ 10 ಗಂಟೆಗೆ ಆಸ್ಪತ್ರೆ ತೆಗೀಲಿ, ಆಮೇಲೆ ಹೋಗೋಣ ಅಂತ ಹೇಳಿದೆ. ಅಷ್ಟೇ. ಆದಮೇಲೆ ನಾನು ಯಾಕೋ ನನ್ನ ಮನ್ಸು ಕೇಳಿಲ್ಲ. ಅಷ್ಟೊತ್ತಿಗೆ ಬ್ಯಾಕ್ ಸೈಡು ಶುಂಠಿ ಮಾಲೀಕರು ಮಣಿಯವರು, ಅವರು ಶುಂಠಿ ಹಾಕಿದ್ದಾರೆ. ಅಲ್ಲಿ ಅಜ್ಜ ಇರೋದು, ಆ ಶುಂಠಿ ಎಲ್ಲ ನೋಡಿಕೊಂಡು ಪ್ಲ್ಯಾಟ್ ನೋಡಿಕೊಂಡು ಇರ್ತಿತ್ತು.
ಎಷ್ಟು ವರ್ಷದಿಂದ?
ಅದು ಈ ವರ್ಷದಿಂದ ಇರೋದು, ಇದೇ ಫಸ್ಟ್ ವರ್ಷ ಬಂದಿದ್ದು. ಅಂದರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲ ಜನಗಳ ಜೊತೆನೂ ಚೆನ್ನಾಗೇ ಇತ್ತು. ಅವು ಮುತ್ಕ ಅಷ್ಟು ಕೆಟ್ಟ ಹ್ಯಾಬಿಟ್ ಯಾವುದು ಇತ್ತಿಲ್ಲ ನಮಗೆ ನೋಡೋಂಗೆ.
ಹ್ಞೂ.
ಇವನು ಯಾವ ಅರ್ಥನೇ ಈ ಥರ ಮರ್ಡ್ರ್ ಮಾಡಿದಂದ್ರೆ ನಂಗೆ ಗೊತ್ತಿಲ್ಲ. ಒಂದು ಕೇಳಿದಾಗ ನಾನು ಯಾಕೋ ಮನಸ್ಸು ಕೇಳಿಲ್ಲ. ಅಷ್ಟೊತ್ತಿಗೆ ಮಣಿಯವ್ರಿಗೆ ಫೋನ್ ಮಾಡಿದೆ, ಅವ್ರು ಫೋನೇ ರಿಸೀವ್ ಮಾಡಿಲ್ಲ. ಅಷ್ಟೊತ್ತಿಗೆ ಶೇಖರ್ ಅವ್ರಿಗೆ ಫೋನ್ ಮಾಡಿದೆ, ಶೇಖರ್ ಅವರು ಫೋನ್ ರಿಸೀವ್ ಮಾಡಿದ್ರು.
ಅವ್ರು ಯಾರು?
ಅವರು ಅಲ್ಲ ಪಾರ್ಟ್ನರ್, ಅವರು ಮಣಿಯವ್ರ ಪಾರ್ಟ್ನರ್. ಆಮೇಲೆ ಶೇಖರಿಗೆ ಫೋನ್ ಮಾಡಿದಾಗೆ ನಾನು ಕೇಳಿದೆ, ಅಣ್ಣ ಈ ಥರ ಹೊಡೆದ್ಬಿಟ್ಟಿದ್ದಾನಂತೆ ತೀರ್ಥ, ಅವರೆಲ್ಲರೂ ನೋಡಿ ಜೀವ ಏನಾದ್ರು ಜೀವ ಇದ್ದರೆ ಆಸ್ಪತ್ರೆಗೆ ಸೇರ್ಸೋಣ ಅಂದ್ಕೊಂಡು ಅವ್ರ ಜೊತೆ ಹೇಳಿದೆ ನಾನು. ಅವ್ರು ಬಂದು ನೋಡುವಾಗ ಅಜ್ಜ ತೀರೋಗಿದ್ರು. ಆಮೇಲೆ ಅವರು ಮಣಿಯವ್ರಿಗೆ ಫೋನ್ ಮಾಡಿದ್ರು. ಮಣಿಯವ್ರಿಗೆ ಫೋನ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಮೇಲೆ ಅವರೇ ಬಂದರು. ಬಂದು ಸ್ಪಾಟ್ ಇನ್ಸ್ಪೆಕ್ಟ್ ನೋಡಿದ್ರು. ನೋಡಿದಾಗ ಅಜ್ಜ ತೀರೋಗಿದ್ರು ಅಷ್ಟೇ.
ಆಮೇಲೆ ಪೊಲೀಸರಿಗೆ ಹೇಳಿ.
ಪೊಲೀಸರಿಗೆ ನನ್ನ ಹತ್ರನೇ ನಂಬರ್ ಇಸ್ಕೊಂಡ್ರು, ಪ್ರತಾಪ್ ಪೊಲೀಸರದು. ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಅಷ್ಟು ಪೊಲೀಸರು ಬಂದರು ಅಷ್ಟೇ.
ನೀವು ಮಣಿ ಅಲ್ಲ, ತೀರ್ಥ ಹಿಂಗೆ ಅವರು ಇಲ್ಲಿ?
ಕೀರ್ತ ಒಂದು ಅವನು ರ್ಯಾಶೆ, ಅವನು ಸ್ವಲ್ಪ ಡ್ರಿಂಕ್ಸೇ ಅವರ ಪಾರ್ಟಿ. ಅವನು ಹಿಂದೆ ಮುಂದೆ ನೋಡಲ್ಲ, ಅವನು ಸ್ವಲ್ಪ ರ್ಯಾಶೆ ಅವನು.
ಅವನ ಹೆಂಡತಿ?
ಅವನ ಹೆಂಡ್ತಿ ಆ್ಯಕ್ಚುಲಿ ಸ್ವಂತ ಹೆಂಡ್ತಿ ಅಲ್ಲ ಅದು, ಅವ್ರದ್ದು ಚಿಕ್ಕಮ್ಮ ಅದು. ಅವನಿಗೆ ಮದುವೆ ಆಗಿಲ್ಲ ಅಷ್ಟೇ.
ಆಗ ಮಕ್ಕಳು ಅವನದಲ್ಲ?
ಮಕ್ಕಳು ಅವನದಲ್ಲ, ಅದು ಬೇರೆ ಮಕ್ಕಳು.
ಅವಳ ಗಂಡ ಏನಾಯಿತು?
ಗಂಡ ಎಲ್ಲಿ ಬಿಟ್ಟು ಹೋಗಿದ್ದಾನಂತ ಗೊತ್ತಿಲ್ಲ.
ಅಂದರೆ ಇವರಿಬ್ರು ಒಟ್ಟಿಗೆ ಇದ್ರಾ
ಒಟ್ಟಿಗಿದ್ದರು?
ಒಟ್ಟಿಗೆ ಇದ್ದರು, ಒಟ್ಟಿಗೆ ಜೀವನ ಮಾಡ್ತಾ ಅವ್ರ ಸಂಸಾರ ನಡೆಸ್ತಾಯಿದ್ರು.
ಸಂಸಾರ? ಓಕೆ. ಎಷ್ಟು ವರ್ಷ ಅವರಿಗೆ ಹೆಂಡತಿಗೆ?
ಹೆಂಡ್ತಿಗೆ ಅವಳಿಗೆ ಕನಿಷ್ಠ ಒಂದು 35 ಆಗಿರಬೇಕು.
ಓಕೆ. ಅವರು ಏನು ಕೆಲಸ ಮಾಡ್ತಿದ್ದರು?
ಅವಳೇನಿಲ್ಲ, ಕೂಲಿ ಕೆಲಸ ಮಾಡ್ತಾಯಿದ್ಲು. ಅವಳು ಕೂಲಿ ಕೆಲಸ ಏನಂತಿಲ್ಲ, ಎಲ್ಲರಿಗೂ ಸಣ್ಣ ಪಣ್ಣ ಕೆಲಸ ಇದ್ದರು ಆ ಮಕ್ಕಳ ನೋಡ್ಕೊಂಡು ಇರ್ತಾಯಿದ್ಲು. ಅವನು ತೀರ್ಥ ಹೊರಗಡೆ ಕೆಲ್ಸಕ್ಕೆ ಹೋಗಿ ಬರ್ತಾಯಿದ್ದ.
ಮುದುಕ ಹೆಂಗೆ?
ಮುದುಕ ಅಂಥ ಸ್ವಭಾವ ಏನಿಲ್ಲಪ್ಪ, ಎಲ್ಲರ ಜೊತೆ ಚೆನ್ನಾಗಿತ್ತು ಮುದುಕ. ಅಂಥ ಸ್ವಭಾವ ನಮಗೆ ಯಾರಿಗೂ ಕಣ್ಣಿಗೆ ಕಂಡಿಲ್ಲ ಒಂದು ವರ್ಷದಿಂದ ಏನೂ ಅಷ್ಟೆ.
ಓಕೆ, ಅವರು ಎಲ್ಲಿ ಊರು ಮುದ್ಕಂದು?
ಮುದುಕಂದು ಎಲ್ಲೋ ಕೇರಳ ಅಂತೆ, ನಮಗೆ ಗೊತ್ತಿಲ್ಲ. ಈಗ ಗೊತ್ತಾಗಿರೋದು ಕೇರಳದ ಮುದುಕ ಅಂತ ನಮಗೆ. ಇಲ್ಲಿ ಅಕ್ಕಪಕ್ಕದಲ್ಲಿ ನಮಗೆ ನೋಡಿತಿಲ್ಲ, ಇಲ್ಲಿ ಬಂದ ಮೇಲೆ ನಮಗೆ ಗೊತ್ತಾಗಿದೆ ಆ ಮುದುಕ ಕೇರಳದ ಅಂತ.
ಅವರ
ಎಷ್ಟು ವರ್ಷದಿಂದ ಇದ್ದರು ಇಲ್ಲಿ ಅವರು?
ಅವ್ರು ಒಂದು ವರ್ಷ ಈಗ ಫಸ್ಟ್ ಈಗ ಶುಂಠಿ ಹಾಕೋದ್ರಿಂದ ಬರ್ತಾ ಇರೋದು ಅಷ್ಟೇ. ಅವ್ರು ಇದೇ ಸ್ಪಾಟಲ್ಲಿ ಕೆಲಸ ಮಾಡಿಕೊಂಡು ಆ ಶುಂಠಿ ಎಲ್ಲ ನೋಡ್ಕೊಂಡು ಇದ್ದಿದ್ದು.
ಈಗ ಇವರಿಬ್ರು ಎಷ್ಟು ವರ್ಷದಿಂದ ಒಟ್ಟಿಗೆ ಸಂಸಾರ ಮಾಡ್ತಾ ಇದ್ರು?
ಕನಿಷ್ಠ ಆಯಿತು, ಇವರು ಕನಿಷ್ಠ ಒಂದು 3-4 ವರ್ಷದಿಂದ ಜೀವನ ಜೊತೆಲೇ ಇದ್ದಾರೆ. ಅಂದರೆ ಇವ್ರ ಮನೇಲಿ ಸಣ್ಣ ಪಣ್ಣ ಗಂಡ ಹೆಂಡ್ತಿರು ಹೊಡೆದಾಡೋದು ಎಲ್ಲ ಉಂಟು. ಅಕ್ಕಪಕ್ಕದವ್ರು ಏನೋ ನೋಡೋರು, ಇದೆಲ್ಲ ಮಾಮೂಲಿ ಅಂದ್ಕೊಂಡು ನಾವು ಸುಮ್ಮನೆ ಆಯ್ತಾರೆ. ಇವತ್ತು ನೈಟ್ ಜಗಳ ಆಡ್ತಿದ್ರು, ಬೆಳಗ್ಗೆ ಆಗೋತ್ತಿಗೆ ಒಂದು ಆಯ್ತಿದ್ರು. ಯಾರು ಹೋಯ್ತಿತ್ತಲ್ಲ ಊರ ಜನಗಳು. ಈ ಥರ ಇದ್ದ ಟೈಮಲ್ಲಿ ಯಾರು ಹೋಯ್ತಿತ್ತಿಲ್ಲ.
ಈ ಥರ ನಿಮ್ಮ ಏರಿಯಾದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ, ಏನು ಅನ್ಸುತ್ತೆ ನಿಮಗೆ?
ಇನ್ಸ್ಟೆಡ್ ಭಾಳ ಇದು ಎಲ್ಲರಿಗೂ ಮನಸ್ಸಿಗೆ ಬೇಜಾರಂತ ಸಂಗತಿ. ಇಷ್ಟು ವರ್ತನೆ ಇಂಥ ರ್ಯಾಶಿಗೆ ಮಾಡಿದ್ದಾನೆ, ಅದಕ್ಕೆ ಪ್ರತಿಫಲ ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅಷ್ಟೇ, ಇನ್ನೇನಿಲ್ಲ. ಇನ್ನು ಮುಂದೆ ಯಾವ ಒಂದು ಹಳ್ಳೀಲಿ ಈ ಥರ ಯಾವುದು ನಡಿಬಾರ್ದು ಇನ್ನು ಮುಂದೆ.
ಹೇಳಿದೆ.
ಕನ್ನಡಿಗರ number 1 choice Kannada matrimony.